ಈ ಬ್ಯಾಸ್ಗಿ ಬಂತಂದ್ರೆ ಸಾಕ್ರಿ, ಹಾಗೆ ಉಂಡುರ ನಮ್ಮದು ಮೈ ಮತ್ತು ಮನಸ್ಸು ಎರಡು ತಣ್ಣಗಿರ್ಬೇಕ್ರಿ. ಅಂಥದ್ದೇ ಒಂದು ರೆಸಿಪಿ ಇವತ್ತು ನಿಮ್ಮ ಸಲಕ ತಗೊಂಡು ಬಂದೀನಿ ರೀ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಮೊದಲ ಒಂದು ಕಡಾಯಿನಾಗ ಎಣ್ಣೆ ಹಾಕ್ತೀನಂತ್ರಿ. ಒಂದು 2 ಚಮಚ ಎಣ್ಣೆ ಹಾಕೀನಿ. ಬಿಸಿ ಆದ್ಮೇಲೆ ಸಾಸ್ವಿ ಮತ್ತು ಜೀರಿಗೆನೂ ಹಾಕ್ಬಿಡ್ತೀನಂತ್ರಿ. ಹಿಂಗೆ ಚಂದ ಇವು ಕುಣಿಲತ್ತು ಅಂತಂದ್ರೆ ಈಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಸ್ವಲ್ಪ ಜಾಸ್ತಿನೇ ಹಾಕೋರಿ ನಡೀತದ್ರಿ, ಟೇಸ್ಟ್ ಭಾರಿ ಬರ್ತದ. ಹಾಗೆ ಕರಿಬೇವನು ಹಿಂಗೆ ಕಟ್ ಮಾಡಿ ಹಾಕೀನ್ರಿ. ಈಗ ಇವಕ್ಕೆ ಸ್ವಲ್ಪ ಹುರಿತೀನಂತ್ರಿ. ಸ್ವಲ್ಪ ಬಣ್ಣ ಬದಲಾಯಿಸ್ಬೇಕ್ರಿ, ಅಲ್ಲಿಂದ ತನ ಹುರಿತೀನಂತ. ಈಗ ಹುರಿಯೋದಾಗ್ಯದ. ಇದ್ರಾಗ ಏನಪ್ಪ ಮಾಡ್ತೀನಂದ್ರೆ ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ರಿ. ಇಲ್ಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೋಬೋದು ಇಲ್ಲಿ. ಇದು ಹಾಕಿದ್ಮೇಲೆ ಮತ್ತು ಹುರಿದೇನ್ರಿ. ಈಗ ಸಣ್ಣ ಹೋಳಿವು ಇಲ್ಲಿ ನಾನು ಸೌತೆಕಾಯಿ ಸೇರಿಸ್ಲತ್ತೀನಿ ರೀ. ಅಂದ್ರೆ ಸ್ವಲ್ಪ ಸೊಪ್ಪಿ ತೆಗೆದು ಕಟ್ ಮಾಡಿ ಹಾಕೀನಿ. ಎಳಕಿದ್ದು ಅಂದ್ರೆ ನೀವು ಸೊಪ್ಪಿ ಸಹಿತನೂ ಹಾಕ್ಬೋದು. ಆದ್ರೆ ನಮ್ಮಲ್ಲಿ ಸ್ವಲ್ಪ ಬಿರುಸಿದ್ದು, ಹೀಗಾಗಿ ಸ್ವಲ್ಪ ಸ್ವಲ್ಪ ಏನು ಮಾಡೀನಿ, ಸೊಪ್ಪಿ ತೆಗೆದು ಕಟ್ ಮಾಡಿ ಹಾಕೀನಿ. ಸಣ್ಣ ಇಷ್ಟ ಇದ್ರೆ ಇನ್ನು ಸಣ್ಣನು ಹೋಳ್ರಿ. ಚಂದ ಈಗ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು 2 ನಿಮಿಷ ಸಣ್ಣ ಉರಿನಾಗ ಬಿಟ್ಬಿಡ್ತೀನಿ. ಆ ಹೋಳೆಲ್ಲ ಮೆತ್ತಗಾಗಲಿ. ಮತ್ತು ಈಗ ಒಂದು 2 ನಿಮಿಷ ಆದ್ಮೇಲೆ ನೋಡ್ರಿ, ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ. ಇವೇನ್ರಿ ಭಾಳ ಜಲ್ದಿ ಸಾಫ್ಟ್ ಆಗಿಬಿಡ್ತಾವ. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೀನಿ ರೀ. ಮತ್ತು ಅರ್ಶಿನ ಪುಡಿನೂ ಸೇರಿಸ್ಬಿಡ್ತೀನಂತ. ಹಾಗೆ ಇಲ್ಲಿ ಹಸಿರು ಮೆಣಸಿನ್ಕಾಯ್ದು ಪೇಸ್ಟು ಸೇರಿಸ್ಲತ್ತೀನಿ ರೀ. ಇಲ್ಲಾಂದ್ರೆ ನಿಮಗೆ ಇಷ್ಟ ಇದ್ದರೆ ಮೆಣಸಿನ್ಕಾಯಿ ಕಟ್ ಮಾಡಿನೂ ಮೊದಲೇ ಸೇರಿಸ್ಕೋಬೋದು. ಆದರೆ ಸಣ್ಣ ಹುಡುಗರೆಲ್ಲ ಉಣ್ತಾರಲ್ರಿ, ಹೀಗಾಗಿ ನಾನು ಇಲ್ಲಿ ಪೇಸ್ಟೇ ಹಾಕ್ಬಿಟ್ಟೀನಿ. ಈಗೆಲ್ಲ ಹಾಕಿದ್ಮೇಲೂ ನಾವು ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಇವೆಲ್ಲ ಹಾಕಿದ್ಮೇಲೂ ಒಂದು 2-3 ನಿಮಿಷ ನಾವು ಇದಕ್ಕೆ ಕುದಿಸ್ಬೇಕಾಗ್ತದೆ. ಈಗ ಪೂರ್ತಿ ನಮ್ಮದು ಸೌತೆಕಾಯಿ ಇಲ್ಲಿ ಸಾಫ್ಟ್ ಆಗ್ಯಾವ್ರಿ. ಈಗ ಇದಕ್ಕೆ ನಾವು ಏನು ಮಾಡ್ಬೇಕಾಗ್ತದಂದ್ರೆ ಕಂಪ್ಲೀಟಾಗಿ ಆರ್ಲಕ್ಕ ಬಿಡಬೇಕಾಗ್ತದೆ. ಆಮೇಲೆ ಮುಂದಿಂದು ಪ್ರೊಸೆಸ್ ರೀ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಬಟ್ಟಲು ಇಲ್ಲಿ ಮೊಸರು ತೊಗೊಂಡೇನ್ರಿ. ನಾನು ಮನ್ಯಾಗೆ ಮಾಡಿದ್ದು ಮೊಸರು ಅದ ರೀ ಇದು. ನೀವು ಯಾವ್ದಾರ ತೊಗೋರಿ ನಡೀತದೆ, ಜಾಸ್ತಿ ಹುಳಿನೂ ಇರಬಾರ್ದು. ಇದಕ್ಕೆ ಒಂದು ಸರ್ತಿ ಹಿಂಗೆ ಚಂದ ನಾನು ಕಲಿಸ್ಕೊತೀನಂತ. ಈಗ ಇದನ್ನು ಪೂರ್ತಿ ಆರ್ಯದ್ರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಮೊಸರು ಇದ್ರಾಗ ಹಾಕ್ಬಿಡ್ತೀನಂತ್ರಿ. ಜಾಸ್ತಿ ಅಳಸ್ನು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸೌತೆಕಾಯಿ ಏನಪ್ಪ ಅಂದ್ರೆ ನೀರು ಬಿಟ್ಕೊಡ್ತದೆ. ಹೀಗಾಗಿ ಇದ್ರಾಗೇನು ಎಕ್ಸ್ಟ್ರಾ ನೀರು ಸೇರ್ಸೋದು ಬೇಡ. ಹಾಗೆ ಮೊಸರು ಹಾಕಿಬಿಟ್ಟು ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಹಾಕ್ತಾರೆ ಆಯ್ತು ನೋಡ್ರಿ. ಈಗ ರೊಟ್ಟಿನೇ ಇರಲಿ, ಇಲ್ಲ ಚಪಾತಿನೇ ಇರಲಿ, ಇಲ್ಲ ಅನ್ನನೇ ಇರಲಿ ರೀ, ಯಾವುದಕ್ಕೂ ಹೊಂದ್ಕೋತದ್ರಿ. ಒಂದು ಸಲ ನೀವು ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. ಯಾರಾರ ಹೊಸವರು ನನ್ನ UK Saviruchi channel ನೋಡತ್ತೀರಂತಂದ್ರೆ, ಅಂದ್ರೆ ನನ್ನ ವೀಡಿಯೋ ನೋಡತ್ತೀರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.